ಇದು ಗೋಕಾಕ್ ತಾಲೂಕಿನ ಕಲ್ಲೋಳಿ ಗ್ರಾಮ. ಇಲ್ಲಿ ವಿಶೇಷವಾಗಿ ಅಂದ್ರೆ ಹನುಮಂತ ದೇವರ ಗುಡಿ ಆ, ಜಗತ್ ಪ್ರಸಿದ್ಧಿಯಾಗಿದೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಆ, ಜನರು ಇಲ್ಲಿ ಬಂದು ತಮ್ಮ ಭಕ್ತಿಯನ್ನು ತೋರಿಸ್ತಾರೆ.
ಇದ್ರೊಳಗೆ ದಾಟಬೇಕು, ಇಷ್ಟು ಇಷ್ಟೇ ಭಾಗದೊಳಗೆ ದಾಟಬೇಕಾಗಿತ್ತು.
ಸೊ ಈ ದೇವರಿಗೆ ನಡ್ಕೋತಾರೆ ಭಾಳಷ್ಟು ಜನ. ಸೊ ಇದು ಆ, ವಿಶೇಷವಾಗಿ ಉತ್ತರ ಕರ್ನಾಟಕದ ಜನರಿಗೆ ಗೊತ್ತಿರುವಂಥ ವಿಷಯ. ಆ, ಮುಖ್ಯವಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಜನರು ಇಲ್ಲಿ ಒಂದು ದೇವಸ್ಥಾನಕ್ಕೆ ಬಂದು ತಮ್ಮ ಆ, ಸೇವೆಯನ್ನು ಸಲ್ಲಿಸ್ತಾರೆ. ಸೊ ತಮ್ಮ ಭಕ್ತಿಯನ್ನು ತೋರಿಸ್ತಾರೆ ಇಲ್ಲಿ. ಸೊ ನೋಡಿ, ಇದು ಕಲ್ಲೋಳಿಯ ದೇವಸ್ಥಾನ, ಹನುಮಂತ ದೇವರು ಅಂದ್ರೆ ಮಾರುತಿ ದೇವಸ್ಥಾನ, ಕಲ್ಲೋಳಿಯ ದೇವಸ್ಥಾನ ಇದು. ಇದು ಅಂದರೆ ಗೇಟ್ ಹಾಕೈತೆ. ಸೊ ಅದರ ಸಲುವಾಗಿ ಇದು ಪೂರ್ತಿ ಹನುಮಂತ ದೇವರ ವಿಗ್ರಹ ಪೂರ್ತಿ ಅಷ್ಟು ಸ್ಪಷ್ಟವಾಗಿ ಕಾಣೋದಿಲ್ಲ. ಸೊ ನಿಮ್ಗೆ ತೋರಿಸೋ ಪ್ರಯತ್ನ ಮಾಡಿದ್ದೇನೆ ಅಷ್ಟೇ. ಸೊ ನೋಡ್ರಿ, ಗೇಟ್ ಹಾಕೈತೆ ಅಷ್ಟೇ.